ಮಾಯೆಯ ಬಲೆಯಲ್ಲಿ ನಾರದರು. ಒಮ್ಮೆ ನಾರದ ಮಹರ್ಷಿಗಳು ಶ್ರೀಕೃಷ್ಣನ ರಾಜಧಾನಿಯಾದ ದ್ವಾರಕೆಯನ್ನು ತಲುಪಿದರು. ಕೃಷ್ಣನು ನಾರದರನ್ನು ಕಾಣುತ್ತಲೇ ಸಿಂಹಾಸನದಿಂದ ಇಳಿದು ಬಂದು ಸ್ವಾಗತಿಸಿದರು. ನಾರದರೇ, ನೀವು ಬಂದದ್ದು ನಮ್ಮ ಸೌಭಾಗ್ಯ. ಯಾವ ಕಾರ್ಯಾರ್ಥ ಬಂದಿರೋ? ಆಗ ನಾರದರು ಹೇಳುತ್ತಾರೆ, ಶ್ರೀಕೃಷ್ಣ, ಮಾಯೆ ಎಂದರೇನು ಎಂದು ನನಗೆ ತಿಳಿಯಬೇಕಿದೆ, ತಿಳಿಸಿಕೊಡುವೆಯಾ? ಕೃಷ್ಣ ಹೇಳುತ್ತಾನೆ, ನಾರದರೇ, ಮಾಯೆಯನ್ನು ಮಾತುಗಳಲ್ಲಿ ವಿವರಿಸುವುದು ಅಸಾಧ್ಯ. ಅದನ್ನು ಅನುಭವಿಸಿಯೇ ತಿಳಿಯಬೇಕು. ಬನ್ನಿ ನನ್ನ ಜೊತೆ. ಕೃಷ್ಣನು ನಾರದರನ್ನು ನಗರದಿಂದ ಹೊರಗೆ ಕರೆದೊಯ್ಯುತ್ತಾನೆ. ಬೇಗನೆ ಅವರಿಗೆ ಒಂದು ಮರುಭೂಮಿ ಎದುರಾಯಿತು. ಮರಳಿನ ದಿಬ್ಬಗಳೇ ಹರಡಿಕೊಂಡಿದ್ದ ವಿಶಾಲ ಪ್ರದೇಶವದು. ದೇವನು ಮುನಿಯೂ ಈ ದಿಬ್ಬಗಳನ್ನು ಏರಿಳಿಯುತ್ತಾ ಸಾಗಿದರು. ನಾರದರು ಕೇಳಿದರು, ಕೃಷ್ಣ, ಎಲ್ಲಿಗೆ ಕರೆದೊಯ್ಯುತ್ತಿದ್ದೀಯಾ? ಮಾಯೆಗೂ ಇದಕ್ಕೂ ಏನು ಸಂಬಂಧ? ಗುರುಗಳೇ, ತಾಳಿರಿ, ಸ್ವಲ್ಪ ದೂರ ಹೋಗೋಣ ಎಂದು ನಾರದರನ್ನು ಇನ್ನಷ್ಟು ನಡೆಸಿದ. ಇಬ್ಬರೂ ಬಲು ಹೊತ್ತು ನಡೆದರು. ಇಬ್ಬರಿಗೂ ಸಾಕಾಯಿತು. ಕೃಷ್ಣ ಒಂದೆಡೆ ನಿಂತುಬಿಟ್ಟ. ನಾರದರೇ, ನನಗೆ ಬಾಯಾರಿದೆ, ಗಂಟಲು ಒಣಗಿದೆ, ನಿಲ್ಲಲೂ ಆಗುತ್ತಿಲ್ಲ. ಇದೋ ಈ ಗಿಂಡಿಯಲ್ಲಿ ಸ್ವಲ್ಪ ನೀರು ತರುತ್ತೀರಾ ಎಂದು ಗಿಂಡಿಯೊಂದನ್ನು ಚಾಚಿದ. ಕೃಷ್ಣ, ಚಿಂತಿಸಬೇಡ, ಇದೋ ಈಗಲೇ ನೀರು ಹುಡುಕಿ ತರುವೆ ಎಂದು ನಾರದರು ಗಿಂಡಿಯನ್ನು ಎತ್ತಿಕೊಂಡು ಹೊರಟರು. ಹೊರಟ ಮೇಲೆ ನಾರದರಿಗೆ ಅನುಮಾನ ಕಾಡತೊಡಗಿತು. ಈ ಮರುಭೂಮಿಯಲ್ಲಿ ನೀರು ಎಲ್ಲಿಂದ ಬಂದೀತು? ಆದರೂ ಎಲ್ಲಾದರೂ ನೀರು ಇದೆಯೇ ಎಂದು ಹುಡುಕುತ್ತಾ ಸಾಗಿದರು. ಕಣ್ಣಳತೆಯುದ್ದಕ್ಕೂ ಮರಳ ದಿಬ್ಬಗಳೇ ಕಾಣುತ್ತಿದ್ದವು. ನಾರದರು ದಿಕ್ಕು ದೆಸೆಯಿಲ್ಲದೆ ನಡೆಯುತ್ತಿದ್ದರು. ಅಷ್ಟರಲ್ಲಿ ಅವರಿಗೆ ಹಠಾತ್ತನೆ ಮರಳ ದಿಬ್ಬದ ಹಿಂದೆ ಆಚೆ ಕಡೆ ಒಂದು ಚಿಕ್ಕ ಹಳ್ಳಿ ಕಾಣಿಸಿತು. ಅಲ್ಲಿ ಹಸಿರು ಪೊದೆಗಳ ಕುರುಚಲು ಕಾಡೂ ಇದ್ದಿತು. ಅಲ್ಲಿ ನೀರು ಸಿಗಬಹುದು ಎಂದು ನಾರದರಲ್ಲಿ ಭರವಸೆ ಮೂಡಿತು. ನಾರದರಲ್ಲಿ ಉತ್ಸಾಹ ಮೂಡಿತು. ಅವರು ಆ ಹಳ್ಳಿಯ ಗುಡಿಸಲುಗಳತ್ತ ಓಡಿದರು. ಅಲ್ಲಿ ಅವರಿಗೆ ಪರಮಸುಂದರಿಯಾದ ತರುಣಿಯೊಬ್ಬಳು ಬಾವಿಯಿಂದ ನೀರು ಸೇದುತ್ತಿರುವುದು ಕಾಣಿಸಿತು.
ಸುಂದರಿ, ನನಗೆ ಸ್ವಲ್ಪ ಕುಡಿಯಲು ನೀರು ಕೊಡುವೆಯಾ? ಕೇಳಿದರು ನಾರದರು. ಅವಳು ಸಂತೋಷದಿಂದಲೇ ಬಿಂದಿಗೆಯಿಂದ ನಾರದರ ಬೊಗಸೆಗೆ ನೀರು ಸುರಿದಳು. ಬಾಯಾರಿಕೆಯಿಂದ ಬಳಲಿದ್ದ ನಾರದರು ಬಗ್ಗಿ ನೀರು ಕುಡಿಯುತ್ತಲೇ ಆ ಸುಂದರಿಯ ಸೌಂದರ್ಯವನ್ನು ಆಸ್ವಾದಿಸಿದರು. ಆಕೆಯ ತಾರುಣ್ಯ ಭರಿತ ಸುಂದರ ಕಾಯ ಅವರನ್ನು ಮೋಹದಲ್ಲಿ ಕೆಡವಿತು. ಅವರಿಗೆ ಬಂದ ಕಾರ್ಯ ಮರೆತೇ ಹೋಯಿತು. ಇವಳು ದೇವಲೋಕದ ಯಾವಳೋ ಸುಂದರಿ ಇರಬೇಕು. ನಾರದರ ಮನಸ್ಸು ಲೆಕ್ಕ ಹಾಕತೊಡಗಿತು. ನೀರು ಕುಡಿದ ಮೇಲೆ ಆ ತರುಣಿಯ ಜೊತೆ ಮಾತನಾಡುತ್ತಾ ಕೀಲಿಯಿಂದ ಚಲಿಸುವ ಬೊಂಬೆಯಂತೆ ಅವಳನ್ನೇ ಹಿಂಬಾಲಿಸಿದರು. ಅವಳೂ ಅವರೊಡನೆ ಸಂತೋಷದಿಂದಲೇ ಮಾತನಾಡಿದರು. ಅವಳ ಗುಡಿಸಲಿನ ಹೊರಗೆ ಮಧ್ಯವಯಸ್ಕನೊಬ್ಬ ಕೂತಿದ್ದ. ನೀನು ಈ ಮನೆಯ ಒಡೆಯನೇ? ನಾರದರು ಕೇಳಿದರು. ಆಗ ಆ ಮನುಷ್ಯ, ಮನೆಗೆ ಮಾತ್ರವಲ್ಲ, ನಾನು ಈ ಗ್ರಾಮಕ್ಕೇ ಒಡೆಯ, ನಿಮಗೆ ಏನಾಗಬೇಕು? ಮಹನೀಯ, ನಾನು ನಿನ್ನ ಮಗಳನ್ನು ಮದುವೆಯಾಗಲು ಬಯಸುತ್ತೇನೆ. ನಾರದರು ಮನದಾಳ ಬಿಚ್ಚಿಟ್ಟರು. ಆ ಕನ್ಯೆಯ ತಂದೆ ನಾರದರನ್ನು ಒಮ್ಮೆ ಕಾಲಿನಿಂದ ತಲೆವರೆಗೂ ನೋಡಿ, ನೀನು ಗಟ್ಟಿಯಾಳು, ಅಲ್ಲದೆ ತರುಣ, ಬುದ್ಧಿವಂತನಂತೆ ಕಾಣಿಸುತ್ತೀಯ, ಮಗಳನ್ನು ಕೊಡಲು ಅಡ್ಡಿಯಿಲ್ಲ, ಆದರೆ ಒಂದು ಷರತ್ತು ಎಂದ. ಏನದು? ನಾರದರಲ್ಲಿ ಅನುಮಾನ ಶುರುವಾಯಿತು. ಮದುವೆಯಾದ ಮೇಲೆ ನೀನು ಇಲ್ಲೇ ನಮ್ಮ ಕುಟುಂಬದವನಾಗಿಯೇ ವಾಸ ಮಾಡಬೇಕು ಎಂದ ಆ ಮನುಷ್ಯ. ಅದಕ್ಕೇನು ಸಮಸ್ಯೆ ಇಲ್ಲ, ನನಗೆ ನನ್ನದೇ ಆದ ಸಂಸಾರ ಇಲ್ಲ, ನಾರದರು ನಗುತ್ತಲೇ ಹೇಳಿದರು. ಹೀಗೆ ಮರಳುಗಾಡಿನಲ್ಲಿ ತಿರುಗಾಡುವವನಿಗೆ ಎಲ್ಲಿಯ ಸಂಸಾರ ಎಂದು ಮನುಷ್ಯ ಆಗಲೇ ಊಹೆ ಮಾಡಿದ್ದ. ನಾರದರಿಗೆ ಆ ತರುಣಿಯೊಂದಿಗೆ ವಿವಾಹವಾಯಿತು. ನಂತರ ಅವರು ಅಲ್ಲಿ ಆ ಮನೆ ಅಳಿಯನಾದರು. ಸಂಸಾರ ಸುಖವಾಗಿ ಸಾಗಿತು. ಕೆಲ ದಿನಗಳಲ್ಲೇ ಅವರ ಮಾವ ತೀರಿಕೊಂಡ. ಮುಂದೆ ನಾರದರೇ ಮನೆಯೊಡೆಯನೂ ಗ್ರಾಮದ ಒಡೆಯನೂ ಆದರು. ಕೃಷಿ ಕಾರ್ಯವೂ ಅವರ ಹೆಗಲಿಗೆ ಬಿತ್ತು. ನಾರದರಿಗೆ ಆ ಪತ್ನಿಯಲ್ಲಿ 4 ಮಕ್ಕಳಾದವು. ಅವುಗಳ ಲಾಲನೆ ಪಾಲನೆ ಕೆಲಸವೂ ಇವರ ಹೆಗಲಿಗೆ ಸೇರಿತು. ಹೀಗೆ ಕಾಲ ಸರಿಯುತ್ತಿರುವಾಗ ಒಂದು ದಿನ ಭಾರೀ ಸುಂಟರಗಾಳಿ ಬೀಸಿತು. ಹಿಂದಿನಿಂದ ಜಡಿ ಮಳೆಯೂ ಅಪ್ಪಳಿಸಿತು. ಪ್ರವಾಹ ಬಂದು ಹೊಲ, ಗದ್ದೆ, ಗುಡಿಸಲು, ಮರಳದಿಬ್ಬ ಎಲ್ಲವನ್ನೂ ಆವರಿಸಿತು. ನಾರದರ ಕುಟುಂಬ ತೆಪ್ಪವೊಂದರಲ್ಲಿ ಕುಳಿತು ರಕ್ಷಣೆ ಪಡೆಯಲು ಪ್ರಯತ್ನಿಸಿತು. ಆದರೆ ತೆಪ್ಪ ಪ್ರವಾಹದ ಅಬ್ಬರಕ್ಕೆ ಸಿಲುಕಿ ಮುಳುಗಿತು. ನಾರದರ ಹೆಂಡತಿ ಮಕ್ಕಳು ಪ್ರವಾಹದಲ್ಲಿ ಮುಳುಗಿ ಸತ್ತು ಹೋದರು.
ಹೇಗೋ ಜೀವ ಉಳಿಸಿಕೊಂಡ ನಾರದರು ದುಃಖದಲ್ಲಿ ಮುಳುಗಿದರು. ಇನ್ನೊಂದು ದೊಡ್ಡ ತೆರೆ ಬಂದು ಅವರನ್ನು ದಡಕ್ಕೆ ತಳ್ಳಿತು. ಅವರು ಮರಳ ದಿನ್ನೆಯ ಮೇಲೆ ಹೊರಳಾಡಿ ಅತ್ತರು. ಓ ದೇವರೇ, ನನ್ನ ಹೆಂಡತಿ ಮಕ್ಕಳು ನೀರು ಪಾಲಾದರಲ್ಲ, ನನಗಿನ್ನು ಏನು ಗತಿ? ನನ್ನ ದುರದೃಷ್ಟವೇ! ನಾನಿನ್ನು ಏಕೆ ಬದುಕಿರಬೇಕು? ಅಷ್ಟರಲ್ಲಿ ಅವರಿಗೆ ಶ್ರೀಕೃಷ್ಣನ ಧ್ವನಿ ಕೇಳಿಸಿತು. ಓ ನಾರದರೇ, ನನಗೆ ಬಾಯಾರಿಕೆಯಿಂದ ಸಾಯುತ್ತಿದ್ದೇನೆ. ಬೇಗ ನೀರು ತನ್ನಿ, ಎಲ್ಲಿದೆ ನೀರು? ನಾರದರು ಹಿಂದೆ ತಿರುಗಿ ನೋಡಿದರು. ಅಲ್ಲಿ ಕೃಷ್ಣ ನಿಂತಿದ್ದ. ಅವರು ರೋದಿಸುತ್ತಲೇ, ಕೃಷ್ಣ, ಭಗವಂತ, ನನ್ನ ಸರ್ವನಾಶ ಆಯಿತು. ನನ್ನ ಹೆಂಡತಿ ಮಕ್ಕಳನ್ನು ನನಗೆ ವಾಪಸ್ಸು ಕೊಡಿಸು. ಅವರು ನೀರಲ್ಲಿ ಮುಳುಗಿ ಹೋದರು. ಅವರಿಗೆ ವಾಪಸ್ಸು ಜೀವ ಕೊಡು ಎಂದು ಅಂಗಲಾಚಿದರು. ಕೃಷ್ಣ ನಗುತ್ತಾ, ನಾರದರೇ, ನಿಮಗೆ ಹೆಂಡತಿಯೂ ಇಲ್ಲ, ಮಕ್ಕಳೂ ಇಲ್ಲ, ಅದೆಲ್ಲ ಬರೀ ಮಾಯೆ ಎಂದ. ನಾರದರು ಕೃಷ್ಣನನ್ನು ಬಿಟ್ಟ ಕಣ್ಣುಗಳಿಂದ ನೋಡಿದರು. ಮಾಯೆ ಎಂದರೇನೆಂದು ಈಗ ಅವರಿಗೆ ಅರ್ಥವಾಯಿತು. ಇಡೀ ಜಗತ್ತೇ ಮಾಯೆಯ ಬಲೆ. ನಾವೆಲ್ಲ ಅದರಲ್ಲಿ ಸಿಲುಕಿರುವ ಪತಂಗದೋಪಾದಿಯ ಕೀಟಗಳು.